ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೋ ಒಟ್ಟಿನಲ್ಲಿ ಶ್ರೇಷ್ಠ ಮತ್ತು ತಾಂಡವ್ನ ಆರತಿ ತೆಗೆದು, ಅದರಲ್ಲೂ ಬೂದ್ ಕುಂಬಳಕಾಯಿ ತೊಗೊಂಡಿದ್ದೆ ಆರತಿ ತೆಗೆದು ವಾಪಸ್ ಮನೆ ಒಳಗಡೆ ಕರ್ಕೊಂಡಿದ್ದಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ಗೆ ದೊಡ್ಡ ಬಿಗ್ ಶಾಕ್ ಆಗ್ತಾ ಇದೆ. ನಿಜವಾಗ್ಲೂ ಶಾಕ್ ಆಗಲೇಬೇಕು ತಾನೆ. ಹಾಗಾದರೆ ಎಂಥದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಯಾವಾಗ ತಾಂಡವ್ ಅವಳನ್ನ ಅಸಡ್ಡೆ ಮಾಡಿ ನೆಗ್ಲೆಕ್ಟ್ ಮಾಡ್ತಾರೋ ಆಗಲೇ ಡಿಸೈಡ್ ಮಾಡ್ಕೋತಾಳೆ, ಯಾವುದೇ ಕಾರಣಕ್ಕೂ ಕೂಡ ತಾಂಡವ್ನ ಬಿಡೋ ಮಾತೇ ಇಲ್ಲ. ನಾನು ಏನಾಗಿದ್ದೀನಿ, ಎಲ್ಲಿದ್ದೀನಿ ಅಂತ ಏನೂ ಕೇಳದೆ ಎಷ್ಟೆಲ್ಲ ಹಾರಾಡಿಕೊಂಡು ನನ್ನ ಕಾಲ್ ರಿಸೀವ್ ಮಾಡಿದೆ, ನನ್ನೇ ತಾತ್ಸಾರ ಮಾಡಿ ನೆಗ್ಲೆಕ್ಟ್ ಮಾಡಿ ನನಗೇನಾದ್ರೂ ಏನು ಅಂತ ಹೇಳ್ತಿದ್ಯಾ ಅಲ್ವಾ, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಪಾಠ ಕಲಿಸದೆ ಬಿಡೋದಿಲ್ಲ ನಾನು ಅಂತ ಹೇಳಿದೆ. ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ನಿಂಗೆ ಒಳ್ಳೆ ಕಂಟೆಂಟ್ ಸಿಗುತ್ತೆ ಬಾ ಅಂತ ಹೇಳಿ ಕರೀತಾಳೆ. ಈ ಕಡೆ ಭಾಗ್ಯ ಅಂತೂ ತಾಂಡವ್ನ ಕರ್ಕೊಂಡು ತನ್ವಿ ಕಾಲೇಜ್ಗೆ ಹೋಗಿದ್ದಾರೆ. Because ಅಲ್ಲಿ ತನ್ವಿನ ರೀ ಅಡ್ಮಿಷನ್ ಮಾಡಿಸ್ಬೇಕಾಗಿದೆ. ಹಾಗಾಗಿ ಕಾಲೇಜ್ಗೆ ಹೋಗಿದ್ದೆ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರೆ ಪ್ರಿನ್ಸಿಪಲ್ ಹತ್ರ. ಈ ಕಡೆ ತಾಂಡವ ಆಟೋಟೋಪ ಜಾಸ್ತಿ ಆಗಿದೆ. ಇಲ್ಲಿ ಏನು ನನ್ನ ಮುಂದೆನೇ ನೀವು ಈ ರೀತಿ ಮಾತನಾಡ್ತಿರಲ್ಲ, ಫೋನ್ ರಿಸೀವ್ ಮಾಡ್ತಿದ್ದೀರಲ್ಲ, ಫೋನ್ನ ಸೈಲೆಂಟ್ ಮೋಡಲ್ಲಿ ಇರಬೇಕು ಅಂದಾಗ ನೀವು ನನಗಲ್ಲ ಪ್ರಿನ್ಸಿಪಲ್, ನನ್ನ ಮಗಳಿಗೆ ನೀವು ಅವಳಿಗೆ ಪ್ರಿನ್ಸಿಪಲ್ ಆಗಿರಿ, ನನ್ನ ಹತ್ರ ಕೇಳೋಕೆ ಬರಬೇಡಿ, ನಿಮ್ಮ ಮಾತು ನಾನು ಯಾಕೆ ಕೇಳಬೇಕು, ಹಾಗೆ ಹೀಗೆ ಅಂತ ಜೋರು ಜೋರಾಗಿ ಮಾತನಾಡ್ತಾರೆ. ಇದರಿಂದಾಗಿ ಪ್ರಿನ್ಸಿಪಲೇ ಶಾಕ್ ಆಗಿ, ಏನ್ರಿ ನೀವೇ ಹೀಗೆ ಬಿಹೇವ್ ಮಾಡ್ತೀರಾ, ನಿಮ್ಮ ಮಗಳೇ ಹೇಗೆ ಪಾಠ ಕಲಿತಾಳೆ ಅಂತ ಮಾತನಾಡ್ತಾ ಇದ್ರೆ ಈ ಕಡೆ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಅಷ್ಟರಲ್ಲಿ ತಾಂಡವ್ಗೆ ಶ್ರೇಷ್ಠ ಎಂದ ಒಂದು ಮೆಸೇಜ್ ಬರುತ್ತೆ, ಯಾವುದೇ ಕಾರಣಕ್ಕೂ ಕೂಡ ನಾನು ಬದುಕೋದಿಲ್ಲ, ಸುಸೈಡ್ ಮಾಡ್ಕೋತಾ ಇದ್ದೀನಿ, ಜೊತೆಗೆ ಅದಕ್ಕೆ ಕಾರಣ ನೀನೇ ಅನ್ನೋದನ್ನು ಕೂಡ ನೋಟ್ನ ಬರೆದಿಟ್ಟು ಸುಸೈಡ್ ಮಾಡ್ಕೋತೀನಿ ಅಂತ. ಇದರಿಂದ ಬೆಚ್ಚ ಬಿದ್ದಂತಹ ತಾಂಡವ ಹಾಗೆ ಅಲ್ಲಿಂದ ಓಡಿ ಹೋಗ್ತಾ ಇದ್ರೆ ಈ ಕಡೆ ಭಾಗ್ಯಗೆ ಶಾಕ್ ಆಗುತ್ತೆ. ಇನ್ನೇನು ಮಾಡೋದು, ಗಂಡ ಏನೋ ಹೋಗಿದ್ದಾಯ್ತು ಹಾಗಂತ ತಾನು ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಅಂದ್ಕೊಂಡಿದ್ದೆ. ಪ್ರಿನ್ಸಿಪಲ್ ಹತ್ರ ರಿಕ್ವೆಸ್ಟ್ ಮಾಡಿ ಫೈನಲಿ ಪ್ರಿನ್ಸಿಪಲ್ ಮನಸ್ಸನ್ನು ಗೆದ್ದಿದ್ದೆ ಭಾಗ್ಯ ತನ್ನ ಮಗಳನ್ನ ರೀಅಡ್ಮಿಷನ್ ಮಾಡಿಸೋದ್ರ ಜೊತೆಗೆ ಅವಳಿಗೆ ತೊಂದರೆ ಕೊಟ್ಟವರ ರೀಅಡ್ಮಿಷನ್ಗೂ ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ಅವರನ್ನ ಕೂಡ ಕಾಲೇಜ್ಗೆ ಕರ್ಕೊಳ್ಳೋ ಹಾಗೆ ಮಾಡ್ತಾರೆ ಭಾಗ್ಯ. ಇದೆಲ್ಲ ಆಗೋದ್ರ ಜೊತೆಗೆ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ರೀಅಡ್ಮಿಷನ್ ವಿಷಯ ಗೊತ್ತಾಗ್ತಿದ್ದಾಗೆ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಬಟ್ ಅದರ ನಡುವೆ ಆ ಕಡೆ ತಾಂಡವ್ ಎದ್ನೋ ಬೆದ್ನೋ ಅಂತ ಶ್ರೇಷ್ಠ ಬಳಿಗೆ ಓಡಿ ಹೋಗಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಮೇಲಿಂದ ನಾನು ಬಿದ್ದು ಸತ್ತೋಗ್ತೀನಿ, ನನ್ಗೆ ಮೋಸ ಆಗಿದೆ, ದ್ರೋಹ ಆಗಿದೆ ಅಂತ ಹೇಳಿ ಕಿರ್ಚಾಡ್ತಾ ಇದ್ರೆ ಈ ಕಡೆ ತಾಂಡವ್ ಬಂದಿದ್ದೆ, ಸಾಕು ಶ್ರೇಷ್ಠ ನಿಲ್ಲಿಸು, ಏನು ಇಷ್ಟೊಂದು ಡ್ರಾಮಾ ಮಾಡ್ತಾ ಇದೆಯಾ, ಏನು ನನ್ನ ಮರ್ಯಾದೆ ತೆಗಿಬೇಕು ಅಂತಿದ್ಯಾ, ಸುಮ್ಮನೆ ಕೆಳಗಡೆ ಇಳಿದು ಬಿಡು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ನಾನು ಯಾಕೆ ಡ್ರಾಮಾ ಮಾಡಲಿ, ನನಗೆ ಪ್ರೀತಿಸಿ ಮದುವೆ ಆಗ್ತೀನಿ ಅಂತ ಹೇಳಿ ಈಗ ಕೈ ಕೊಟ್ಟು ನಾನು ಕಾಲ್ ಮಾಡಿದ್ರು ಕೂಡ ರಿಸೀವ್ ಮಾಡೋದಿಲ್ವ ನೀನು, ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನಿರೋ ಮಾತೇ ಇಲ್ಲ, ನಾನಂತೂ ಬಿದ್ದು ಸತ್ತೋಗ್ತೀನಿ, ನಾನು ಡ್ರಾಮಾ ಮಾಡ್ತಿಲ್ಲ, ನಾನು ನಿಜಾನೇ ಹೇಳ್ತಿರೋದು, ನನಗೆ ನ್ಯಾಯ ಸಿಗಬೇಕು, ಇಲ್ಲ ಅಂದರೆ ಖಂಡಿತವಾಗ್ಲೂ ನನಗೆ ಅನ್ಯಾಯ ಆಗಿದೆ, ನಾನು ಮೇಲ್ಗಡೆಯಿಂದ ಬಿದ್ದು ಸುಸೈಡ್ ಮಾಡ್ಕೋತೀನಿ ಅಂತಿದ್ರೆ ಕೆಳಗಡೆ ಇರೋರೆಲ್ಲ ಅದಕ್ಕೆ ನೀನೇ ಕಾರಣನ ಅಂತ ತಾಂಡವ್ ಮೇಲೆ ಎಗ್ರಿ ಬೀಳ್ತಿದ್ದಾರೆ. ಈ ಕಡೆ ನನ್ನ ಮರ್ಯಾದೆ ಹೋಗ್ತದೆ, ಇಳಿದು ಬಿಡುವಂಥ ತಾಂಡವ್ ಅಲ್ಲೂ ಕೂಡ ಆಟಾಟೋಪ ತೋರಿಸಿದ್ರೆ ಏನು ಮಾತಾಡ್ತಿದ್ಯಾ ತಾಂಡವ್, ಮರ್ಯಾದೆನ? ಆಲ್ರೆಡಿ ಇಲ್ಲಿ ಸಾವಿರಾರು ಜನ ಲೈವ್ ಹೋಗ್ತದೆ, ಸಾವಿರಾರು ಜನ ನೋಡ್ತಿದ್ದಾರೆ, ತಿಳ್ಕೊ ಅಂತ ಹೇಳ್ತಿದ್ದಾಗ ಈ ಕಡೆ ಲೈವ್ ಹೋಗ್ತಿರೋದನ್ನು ನೋಡಿದ್ದೆ ತಾಂಡವ್ ಶಾಕ್ ಆಗ್ತಾರೆ. Because Shreshtha friend content creator ಆಗಿರೋದ್ರಿಂದ ಅವರ ಯೂಟ್ಯೂಬ್ ಚಾನೆಲ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅದು ಲೈವ್ ಸ್ಟ್ರೀಮ್ ಆಗ್ತದೆ. ಇದರಿಂದಾಗಿ ತಾಂಡವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಒಮ್ಮೆಲೆ ಮರ್ಯಾದೆ ಉಳಿಸ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಈ ಕಡೆ ಶ್ರೇಷ್ಠ ಇಳಿದ್ಬಿಡು, ಖಂಡಿತವಾಗ್ಲೂ ನಾನು ಯಾಕೆ ನಿನ್ನ ಮೋಸ ಮಾಡಲಿ, ಇಲ್ಲೂ ಕೂಡ ನಾನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ ಮೇಲ್ಗಡೆ ಹೋಗಿದ್ದೆ ಶ್ರೇಷ್ಠನ ಬೀಳೋದ್ರಿಂದ ಕಾಪಾಡ್ತಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಅಂತೂ ನನ್ನನ್ನು ನಿಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು ಅಂದಾಗ ಖಂಡಿತ ನಾನು ನಿನ್ನನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ತಾರೆ. ಇದು ಎಲ್ಲವೂ ಕೂಡ ಲೈವ್ ಹೋಗ್ತಾ ಇದೆ. ಅದನ್ನು ತಾಂಡವ್ ಮನೆ ಅಕ್ಕಪಕ್ಕದವರು ಕೂಡ ನೋಡಿದ್ದೆ. ಅಲ್ಲಿ ಒಂದು ಅಮ್ಮ ಮಗಳಿರ್ತಾರೆ, ಅವ್ರು ಬಂದಿದ್ದೆ ಈ ಒಂದು ಲೈವ್ ವಿಡಿಯೋನ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ತೋರಿಸ್ತಿದ್ದಾಗೆ ಆ ಒಂದು ವಿಡಿಯೋನ ನೋಡಿದೆ ಅವರು ಕೂಡ ಆಘಾತಕ್ಕೆ ಒಳಗಾಗ್ತಾರೆ. ಆ ಒಂದು ವಿಷಯನ ಕೇಳಿದೆ ನಿಜವಾಗ್ಲೂ ಕೂಡ ನಿಮ್ಗೆ ಈ ರೀತಿ ಆಗ್ತಿರೋದನ್ನ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗ್ತದೆ. ನಿಜವಾಗ್ಲೂ ಈ ರೀತಿ ಆಗಬಾರ್ದಿತ್ತು, ಆದರೆ ನಾವು ಏನು ಮಾಡೋದು, ಏನು ಮಾಡದಿರೋ ಪರಿಸ್ಥಿತಿಲಿದ್ದೀವಿ ಅಂತ ಅಕ್ಕಪಕ್ಕದವರು ಹೇಳಿದಾಗ ನಮ್ಮ ಮಗ ಎಂಥ ಕೆಲಸ ಮಾಡ್ತಾಯಿದ್ರು, ನಮ್ಮಿಂದನೇ ಏನೂ ಮಾಡೋಕ್ಕಾಗ್ತಿಲ್ಲ, ನೀವೇನು ಮಾಡೋಕ್ಕಾಗತ್ತೆ ಅಂತಿದ್ದಾರೆ. ಈ ಕಡೆ ಕುಸುಮ ಅವರು ತಲೆ ತಲೆ ಕಿಚ್ಕೋತಿದ್ದಾರೆ, ನನ್ನ ಮಗ ಎಂಥ ಕೆಲಸ ಮಾಡಿಬಿಟ್ಟ, ಇಂಥ ಮಗನಿಗೆ ಜನ್ಮ ಕೊಟ್ಬಿಟ್ನಲ್ಲ, ನನ್ನ ಸೊಸೆ ಬದುಕು ಚೂರು ಚೂರು ಆಗೋಗ್ತಲ್ಲ ಅಂತ. ಈ ಕಡೆ ಭಾಗ್ಯ ಅಂತೂ ಅದು ಹೇಗೆ ಅವಳ ಮನೆಗೆ ಬರ್ತಾಳೆ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಮನೆಗೆ ಅವಳನ್ನ ಬಿಟ್ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಅವಳು ನನ್ನ ಮನೆಗೆ ನಾನು ಪ್ರವೇಶ ಕೂಡ ಮಾಡೋದಿಲ್ಲ ಅಂತ ಟ್ರಿಗರ್ ಆಗ್ತಿದ್ದಾರೆ. ಈ ಕಡೆ ಸುನಂದ್ ಅವರಂತೂ ತಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಪೂಜಾ, ನಾನು ತಪ್ಪು ಮಾಡಿಬಿಟ್ಟೆ, ಅವತ್ತೇ ಅವಳು ಮನೆಗೆ ಹೋಗಿದ್ದೆ, ನಾನು ಕೊಂದು ಬರಬೇಕಾಗಿತ್ತು, ಅವತ್ತು ನಾನು ಅವಳನ್ನು ಸಾಯಿಸಿದಿದ್ರೆ ಇವತ್ತು ನನ್ನ ಮಗಳಿಗೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ನಾನೇ ಕಾರಣ ಆಗಿಬಿಟ್ಟೆ ಅಂತಿದ್ದಾರೆ. ಈ ಕಡೆ ಮನೇಲಿ ಎಲ್ಲರೂ ಕೂಡ ನಿಜವಾಗ್ಲೂ ತಾಂಡವ್ ಶ್ರೇಷ್ಠನ ಕರ್ಕೊಂಡು ಬಂದರೆ ಯಾವುದೇ ಕಾರಣಕ್ಕೂ ಕೂಡ ಸೇರಿಸಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠನ ಮನೆ ಕರ್ಕೊಂಡು ಬರ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ತಾಂಡವ್ ಈ ಮನೆಗೆ ಮತ್ತೆ ಬರ್ತಿರೋದು. ಮೊನ್ನೆನೇ ನಾನು ಈ ಮನೆಗೆ ಬರಬೇಕಾಗಿತ್ತು, ಆದರೆ ನಾನು ಈ ಮನೆಗೆ ಬರೋಕ್ಕಾಗಲಿಲ್ಲ, ಆದರೆ ಇವತ್ತು ನಾನು ಬಂದಿದ್ದೇನಲ್ವ, ತುಂಬ ಖುಷಿ ಆಗ್ತದೆ ಅಂತ ಹೇಳಿದಾಗ ಖಂಡಿತ ನನಗೂ ಕೂಡ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಆದರೂ ಕೂಡ ನಾನೇನೋ ಈ ಮನೆಗೆ ಬಂದಿದ್ದೀನಿ, ಆದರೆ ಭಾಗ್ಯ ಬಿಡ್ತಾಳೆ, ಭಾಗ್ಯನೇ ಇಲ್ಲ, ಕುಸುಮ ಆಂಟಿ, ಸುನಂದ ಆಂಟಿ, ಪೂಜೆ ಯಾರೂ ಕೂಡ ನನ್ನ ಈ ಮನೆಗೆ ಸೇರಿಸೋದಕ್ಕೆ ಬಿಡುವುದಿಲ್ಲ. ಏನು ಮಾಡೋದು ಅಂದಾಗ ಏನು ಮಾಡ್ಕೋತಾರೆ ಅವರು, ಏನು ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಅವರು ನಿನ್ನನ್ನು ಮನೆ ಬಿಟ್ಟು ಕಳ್ಸೋಕ್ಕಂತೂ ಸಾಧ್ಯ ಇಲ್ಲ, ನಾನಿದ್ದೀನಿ, ಅದು ಹೇಗೆ ನನ್ನ ಮನೆಯಿಂದ ನಿನ್ನನ್ನು ಕಳಿಸ್ತಾರೆ, ನಾನೇ ನೋಡೇ ಬಿಡ್ತೀನಿ ಅಂತ ಹೇಳಿದೆ. ತಾಂಡವ್ ಧೈರ್ಯ ಮಾಡಿದೆ ಶ್ರೇಷ್ಠನ ಕರ್ಕೊಂಡು ಮನೆ ಬಾಗಿಲಿಗೆ ಬಂದೇ ಬಿಡ್ತಾರೆ. ಈ ಕಡೆ ಡೋರ್ ನಾಕ್ ಮಾಡ್ತಿದ್ದಾಗೆ ಸುನಂದ್ ಅವರು ಡೋರ್ ಓಪನ್ ಮಾಡಿದ್ದೆ. ಶ್ರೇಷ್ಠ ತಾಂಡವ್ನ ನೋಡಿದ್ದೆ ಹೊರ್ಟೋಗ್ತಿದ್ದಾರೆ. ಬರ್ತಿರೋ ಕೋಪಕ್ಕೆ ಅಲ್ಲೇ ಒಂದು ನಾಲ್ಕು ಬಾರಿಸಿ ಬಿಸಾಕಿ ಮರ್ಯಾದೆ ತೆಗೆದು ಮಂಗಳಾರತಿ ಮಾಡೋದಕ್ಕೆ ಸುನಂದ್ ಅವರು ಸಿದ್ಧವಾಗ್ತಿದ್ರೆ, ಈ ಕಡೆ ಕುಸುಮ ಮತ್ತು ಭಾಗ್ಯ ನಿಜವಾಗ್ಲೂ ಕೂಡ ತಾಂಡವ್ ಮತ್ತು ಶ್ರೇಷ್ಠನ ಮಂಗಳಾರತಿ ಆರತಿ ತೆಗೆದು ಒಳಗಡೆ ಕರ್ಕೊಳ್ಳೋದಕ್ಕೆ ಸಿದ್ಧವಾಗಿದ್ದಾರೆ. ಈ ಕಡೆ ಹೋಗಿ ಆರತಿ ತೊಗೊಂಡು ಬಾ ಅಂತಿದ್ದಾಗೆ ಬೂದ್ಗುಂಬಳಕಾಯಿಂದ ಆರತಿ ತೊಗೊಂಡು ಬರ್ತಾರೆ. ಕುಸುಮ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದ ಈ ಕಡೆ ತಾಂಡವ್ ಶ್ರೇಷ್ಠಾಗೆ ಮನೆಗೆ ಬಂದಿರುವ ಅತಿಥಿಗಳನ್ನ ಹಾಗೆ ಕರ್ಕೊಳ್ಳೋಕ್ಕಾಗತ್ತಾ, ಆರತಿ ತೆಗೆದು ಕರ್ಕೋಬೇಕಲ್ವ ಅಂತ ಹೇಳಿ ಬೂದ್ಗುಂಬಳಕಾಯಿ ಆರತಿನ ತೆಗಿತಿದ್ರೆ ತಾಂಡವ್ ಶ್ರೇಷ್ಠ ಮುಖ ಮುಖ ನೋಡ್ಕೋತಿದ್ದಾರೆ. ಫೈನಲಿ ಅವರು ಬುದ್ಧಿ ಕಲ್ತಿರ್ಬೋದು ಅಂತ ಹೇಳಿ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಫೈನಲಿ ನನ್ನ ಮನೆಗೆ ಸೇರಿಸ್ಕೋತಿದ್ದಾರೆ ಅಂತ. ಆದರೆ ಅಲ್ಲಿ ಭಾಗ್ಯಗೆ ನಿವಾಳಿಸಿ ಒಡೆದು ಬಾ ಇದನ್ನು ಅಂತ ಹೇಳಿ ಕುಸುಮವರು ಬೂದ್ಗುಂಬಳಕಾಯಿನ ಕೊಟ್ಟಾಗ ಭಾಗ್ಯ ಹೋಗಿದ್ದೆ ಅದನ್ನು ಸರಿಯಾಗಿ ರೋಡಲ್ಲಿ ಪೀಸ್ ಪೀಸ್ ಆಗೋ ಹಾಗೆ ಬಾರಿಸ್ತಾರೆ. ಇದ್ರ ಮುಖಾಂತರ ಅಲ್ಲಿ ಶ್ರೇಷ್ಠ ಕತೆ ಕೂಡ ಪೀಸ್ ಪೀಸ್ ಅಂತಲೇ ಹೇಳ್ಬಹುದು. ಯಾವುದೇ ಕಾರಣಕ್ಕೂ ಮನೆಗೆ ಸೇರಿಸೋದಿಲ್ಲ ಅಂತ ಹೇಳಿದ ಭಾಗ್ಯ ಮತ್ತು ಕುಸುಮ ಈಗ ಹೇಗೆ ಇಬ್ಬರು ಕೂಡ ಸೇರಿಕೊಂಡು ಶ್ರೇಷ್ಠ ತಾಂಡವ್ನ ಮನೆ ಒಳಗಡೆ ಸೇರಿಸ್ಕೊಂಡು ಅವರೇ ಒಂದು ಯೋಜನೆ ಏನಾಗಿರ್ಬೋದು, ಖಂಡಿತ ಏನೋ ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಖಂಡಿತ ವಕ್ರದೆಸೆ ಶುರುವಾಗಿದೆ, ಶನಿ ಕಾಟ ಶುರುವಾಗಿದೆ ಶ್ರೇಷ್ಠಾಗೆ ಅಂತಲೇ ಹೇಳ್ಬೋದು. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕಲ್ವ, ಮಾಡಿದುಣ್ಣ ಮಹಾರಾಯ ಅನ್ನೋ ರೀತಿ ಮಾಡಿದ ಕರ್ಮಕ್ಕೆ ಪ್ರತಿಫಲನ ಅನುಭವಿಸಲೇಬೇಕಾಗಿದೆ ಶ್ರೇಷ್ಠ. ಈ ಕಡೆ ಅತಿಥಿ ಅನ್ನುವ ಹೆಸರಲ್ಲಿ ಸತ್ಕಾರ ಮಾಡ್ತಿದ್ದೀವಿ ಅನ್ನುವ ಹೆಸರಲ್ಲಿ ಇಲ್ಲಿ ಶ್ರೇಷ್ಠಾಗೆ ಎಷ್ಟು ಗೋಳಿಕೊಂಡು ಅವಳೇ ಮನೆಯಿಂದ ಓಡಿ ಹೋಗುವ ಹಾಗೆ ಮಾಡಬೇಕು ಅಷ್ಟರ ಮಟ್ಟಿಗೆ ಇಲ್ಲಿ ಕುಸುಮ ಮತ್ತು ಭಾಗ್ಯ ಎಲ್ಲರೂ ಕೂಡ ಸೇರಿಕೊಂಡಿದ್ದೆ ಶ್ರೇಷ್ಠಾಗೆ ಟಾರ್ಚರ್ ಕೊಡೋಕೆ ಶುರು ಮಾಡ್ಕೋತಾರೆ. ಹಾಗಾದರೆ ಇಲ್ಲಿ ಅತಿಥಿಯಾಗಿ ಮನೆಗೆ ಬಂದಿರೋ ಶ್ರೇಷ್ಠ ಆ ಒಂದು ಆತಿಥ್ಯವನ್ನು ಸ್ವೀಕರಿಸಲಾಗದೆ ನನಗೆ ಈ ಮನೆ ಸಾವಾಸನೂ ಬೇಡ, ತಾಂಡವೂ ಬೇಡ ಅಂತ ಹೇಳಿ ಏನಾದರೂ ಮನೆ ಬಿಟ್ಟು ಹೋಗೋ ಚಾನ್ಸಸ್ ಇದೆಯಾ? ನಿಜವಾಗ್ಲೂ ಕೂಡ ಶ್ರೇಷ್ಠ ಮನೆ ಬಿಟ್ಟು ಹೋಗ್ತಾಳೆ. ಮನೆ ಬಿಟ್ಟು ಹೋಗೋದಕ್ಕೆ ಭಾಗ ಮತ್ತು ಕುಸುಮ ಅವರು ಏನೆಲ್ಲ ಮಾಡ್ಬೋದು ತಿಳ್ಕೊಬೇಕು.